ಇವಾಗ ನಾನೇ ಗೆಸ್ಟ್ ಆಗಿ ಬಂದಿದ ತುಂಬಾ ಖುಷಿ ಆಯ್ತು ಎಲ್ಲ ಚೀಪ್ ಆಗಿ ನೋಡ್ರಿ ಇವಾಗ ಚೀಪ್ ಗೆಸ್ಟ್ ಆಗಿ ಅದೊಂದು ಖುಷಿ ತುಂಬಾ ಖುಷಿ ಆಯ್ತು ಬ್ರೋ ಬಸ್ಸ ಬರಗೇಟ್ ಬಸ್ ಯಾ ನನ್ನ ಒಬ್ಬ ಒಳಗಡೆ ನೀವ್ ಹೇಳುದ್ರಲ್ಲ ಬ್ರೋ ನನ್ನಲ್ ಒಬ್ಬ ಒಳಗಡೆ ಬರಗೇಟ್ ಇರೋ ಬಸ್ ಯಾವ ಎಲ್ರೂ ಒಬ್ಬ ಇರ್ತಾನೆ ತುಂಬಾ ಖುಷಿ ಆಯ್ತು ನೀವು ನನಗೆ ಇನ್ಸ್ಪಿರೇಷನ್ ಬ್ರೋ ಚೆನ್ನಾಗಿ ಸಿಕ್ಸ್ ಪ್ಯಾಕ್ ಇಟ್ಕೊಂಡು ಚೆನ್ನಾಗಿರೋರೆ ಸೂಪರ್ ಇರೋರೆ ಹೀರೋ ಆಗ್ಬೇಕು ಅಂತ ಏನಿಲ್ಲ ಸುಮಾರಾಗಿರೋರು ತರ ಹೀರೋ ಆಗ್ಬೋದು ಅಂತ ತೋರಿಸ್ಕೊಟ್ಟಿದ್ದಾರೆ ಈ ಟ್ರೈಲರ್ ಅಲ್ಲಿ ಸಿನಿಮಾದಲ್ಲಿ ನಾನು ಮೇಡಮ್ ಜೊತೆ ಬಂದು ಸತ್ಯವಾಗಿ ಸಿನಿಮಾ ನೋಡ್ತೀನಿ ಸಿನಿಮಾ ನೋಡ್ಬಿಟ್ಟು ಫಸ್ಟ್ ಶೋ ನೋಡ್ಬಿಟ್ಟು ನಾನೇ ಫಸ್ಟ್ ರಿವ್ಯೂ ಕೊಡ್ತೀನಿ ಬ್ರೋ ಚೆನ್ನಾಗಿ ಪ್ರಾಪರ್ಟಿ ಕಮೆಂಟ್ ಮಾಡ್ಬೇಕಾ ನಿಮ್ ಲುಕ್ ಅಲ್ಲಿ ಗೊತ್ತಾಯ್ತು ನಿಮ್ಮನ್ನ ನೋಡಿ ಗೋಮಗೋದೇ ಕೋಮಾ ಸ್ಟೇಜ್ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್